ಮಣ್ಣು ಅಂದ್ರೆ ಎಲ್ಲವೂ ಕೂಡ, ದರ್ಶನಗಳು ಕೂಡ ಮಣ್ಣು ಅಂತ ಹೇಳ್ತಾರೆ. ವಸ್ತುಗಳೆಲ್ಲ ಮಣ್ಣು ಅಂತಂದ್ರೆ ಒಪ್ಪಬಹುದು, ಆದ್ರೆ ದರ್ಶನ ಹೇಗೆ ಮಣ್ಣಪ್ಪ? ಅದೇ ವಿಚಿತ್ರ. ಅಂದ್ರೆ ಜ್ಞಾನ ಸಾಧನಗಳು, ದರ್ಶನಗಳು, ಧರ್ಮಗಳಿರ್ಲಿ, ದರ್ಶನಗಳಿರ್ಲಿ, ಸಾಹಿತ್ಯ ಇರಲಿ, ಅದನ್ನು ಮಣ್ಣು ಅಂತ ಹೆಂಗ್ ಒಪ್ಕೊಳ್ಳೋದು? ಹೌದು, ಅದು ಕೂಡ ಮಣ್ಣೆ. ಹೇಗೆ ಅಂದ್ರೆ, ಈಗ ನೀವು ಓದ್ಬೇಕಾದ್ರೆ ಏನ್ ಬಳಸ್ತೀರಿ? ಪ್ರಿಂಟ್ ಮುದ್ರಣ ಮಾಡ್ಬೇಕಾದ್ರೆ, ಓದ್ಬೇಕಾದ್ರೆ ಪುಸ್ತಕಗಳನ್ನ ಬಳಸ್ತೀರಿ, ಹೌದಾ ಇಲ್ವಾ? ಆ ಪುಸ್ತಕಗಳಾಗಿರೋದು ಯಾವ್ದ್ರಿಂದ? ಕಾಗದದಿಂದ. ಕಾಗದ ಆಗಿರೋದು ಮರದಿಂದ, ಮರ ಆಗಿರೋದು ಮಣ್ಣಿಂದ. ಅಲ್ಲಿಗೆ ಬರ್ತದೆ ಮತ್ತೆ. ಆವಾಗೆಲ್ಲ ತಾಳೆಗರಿನಲ್ಲಿ ಬರೀತಾ ಇದ್ರು ಹಿಂದೆ. ಓಲೆಗರಿನಲ್ಲಿ, ಓಲೆಗರಿ ಅಂತಿದ್ರು, ತಾಳೆಗರಿ ಅಂತಿದ್ರು, ತಾಡೋಲೆ ಅಂತ ಕರೀತಾ ಇದ್ರು. ಆ ತಾಡೋಲೆ ಅಥವಾ ತಾಳೆಗರಿ ಅದೇನಿದೆಯಲ್ಲ ಅದು ಕೂಡ ಮರದಿಂದನೇ ಬರ್ತಕ್ಕಂಥದ್ದು. ಆ ಮರ ಮಣ್ಣಿಂದ ಆಗಿರ್ತಕ್ಕಂಥದ್ದು. ಅಂದ್ರೆ ದರ್ಶನಗಳು ಉಳಿಬೇಕಾದ್ರೆ ಕೇವಲ ಬಾಯಿಂದ ಬಾಯಿಗೆ ಅಷ್ಟೇ ಉಳಿದಿಲ್ಲ, ಬರೆದಿಟ್ರು ಅಂತ ಉಳ್ಕೊಂಡ್ಬಂದ್ವು, ಇಲ್ಲದ್ರು ಉಳಿತಿರ್ಲಿಲ್ಲ. ವೇದಗಳು ಹುಟ್ಟಿದಾಗ ಅವುಗಳನ್ನ ಬರೆಯುವ ರೂಢಿ ಇರ್ಲಿಲ್ವಂತೆ ಅವಾಗ. ಅದು ಬಾಯಿಂದ ಬಾಯಿಗೆ ಬರ್ತಾ ಇದ್ವು. ಬಾಯಿಂದ ಬಾಯಿಗೆ ಹೇಳ್ಕೊಂತ ಹೇಳ್ಕೊಂತ ವೇದಗಳನ್ನ ಪ್ರಚಾರ ಮಾಡ್ಕೊಂತ ಬಂದ್ರು. ಆಮೇಲೆ ಅದನ್ನ ಗ್ರಂಥೀಕರಣ ಮಾಡಿದ್ರು, ಪುಸ್ತಕ ಮಾಡಿದ್ರು. ಅಂದ್ರೆ ಅಷ್ಟು ಹಳೆಯದು ಅಂತ ಅರ್ಥ. ಅಂದ್ರೆ ದರ್ಶನಗಳು ಮಣ್ಣು, ವಸ್ತುಗಳು ಮಣ್ಣು, ಆಮೇಲಿಂದ ಮಣ್ಣಿಂದ ಶರೀರ, ಶರೀರ ಕೂಡ ಮಣ್ಣು, ಮಣ್ಣಿಂದ ಕಾಯ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಅದಕ್ಕೆ ನಾವು ಕೇಳೋದು, ಪುರಂದರದಾಸರು ಸಿಕ್ಕಿದ್ರೆ ಕೇಳ್ಬೋದಾಗಿತ್ತು, ಮಣ್ಣು ಬಿಟ್ಟವರಿಗೆ ಆಧಾರ ಇಲ್ಲ ಅಂತೀರಪ್ಪ, ಮತ್ತೆ ಯಾಕೆ ಮಾಯೆ ಅಂತೀರ ಅದನ್ನ? ಮಣ್ಣು ಕೂಡ ಮಾಯೆ ಅಲ್ಲ, ಮಣ್ಣನ್ನು ಮಾಯೆ ಅದಕ್ಕಾಗಿ ಹೊಡೆದಾಡ್ದವ್ರು ನೀವು. ಮಣ್ಣೇನು ಹೊಡೆದಾಡಂತ ಹೇಳಲಿಲ್ಲ, ಅದಕ್ಕೆ ಪ್ರಜ್ಞೆ ಇಲ್ಲ ಮಣ್ಣಿಗೆ. ಪ್ರಜ್ಞೆಯುಳ್ಳಂತ ನೀವು ಹೊಡೆದಾಡಿ ಆಸೆ ಹಚ್ಕೊಂಡು ಹೊಡೆದಾಡಿದ್ರು, ಕೆಲವರು ಬಿಟ್ರು, ಕೆಲವರು ಎಲ್ಲ ಮಾಡಿದರು. ಕಡೆಗೆ ಮಣ್ಣಿನ ಮಾಯೆ ಅಂದ್ಬಿಟ್ರೆ ಯಾವುದು ಅದು ಸೂಕ್ತವಾದ ಚಿಂತನೆ ಅಲ್ಲ. ಆದ್ರಿಂದ ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಅಣ್ಣಗಳಿರೆಲ್ಲ ಕೇಳಿರಯ್ಯ, ಕೇಳಿಸ್ಕೊಳ್ರಪ್ಪ ಅಣ್ಣಗಳು. ಮುಂದೆ ಅದರಲ್ಲಿ ಒಂದು ನುಡಿ ಬಿಟ್ಟಿದ್ದಾರೆ, ಆಮೇಲೆ ಏನೇನೋ ಮಾಡಾಕ್ಬಿಟ್ಟಿದ್ದಾರೆ ಹಾಡಲ್ಲಿ ಚಿತ್ರ. ಮೊದಲನೇ ನುಡಿಗೆ ಪುರಂದರ ವಿಠಲ ತಗೊಂಡ್ಬಿಟ್ಟಿದ್ದಾರೆ. ಹಂಸಲೇಖ ಯಾಕೆ ಹಂಗೆ ಮಾಡಿದ್ರು ಅದೇ ವಿಚಿತ್ರ ಅನ್ಸೋದು. ಒಳ್ಳೊಳ್ಳೆ ಸಾಹಿತಿಗಳು ಆವಾಗ ಆಡುವ ಮಡಕೆಯು ಸಹ ಮಣ್ಣು ಅಂತ ಆಡಿಸ್ಬಿಟ್ಟಿದ್ದಾರೆ. ಆಡುವ ಅಲ್ಲ ಅದು, ಅಡುವ.
ಅಡುವ ಅಂದ್ರೆ ಅಡಿಗೆ ಮಾಡ್ತಕ್ಕಂತಹ. ಅನ್ನ ಉದಕ ಊಟವೀವುದೇ ಮಣ್ಣು. ಊಟ ವಿವುದೇ ಅಂತ ಹೇಳ್ಬಿಟ್ಟಿದ್ದಾರೆ. ವಿವುದೇ ಅಲ್ಲ ಅದು, ಅನ್ನ ಉದಕ ಊಟವೀವುದೇ. ಈಯೋದಂದ್ರೆ ಕೊಡೋದು. ಅನ್ನ ಉದಕ ನೀರಿರೋದು ಮಣ್ಣಲ್ಲಿ, ಊಟ ಕೊಡ್ತಕ್ಕಂಥದ್ದು ಮಣ್ಣು. ಅನ್ನ ಉದಕ ಊಟವೀವುದೇ ಮಣ್ಣು. ಆವಾಗ ಅಡುವ. ಈ ಸಂಗೀತಗಾರರಿಗೆ ಅವ್ರಿಗಂತೂ ಅದನ್ನ ಚಿತ್ರ ಹಾಡಿರೋದು, ಚಿತ್ರ ಹಾಡಿರೋದ್ರಿಂದ ಚಿತ್ರ ಕನ್ನಡನೇ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರು ಕರ್ನಾಟಕದವರು ಕೇರಳದವರು ನಮಗೆ ಗೊತ್ತಿಲ್ಲ. ಅಂದ್ರೆ ಏನು ಆಕೆಗಂತೂ ಅರ್ಥ ಗೊತ್ತಾಗಲ್ಲ. ಇವರು ಸಂಗೀತ ನಿರ್ದೇಶನ ಮಾಡೋರು ಅಥವಾ ಸಾಹಿತ್ಯ ನಿರ್ದೇಶನ ಮಾಡೋರು ಎರಡು ಹಂಸಲೇಖನೇ ಮಾಡಿರೋದನ್ನ. ಅವ್ರು ಸಾಮಾನ್ಯವಾಗಿ ಅಂತ ತಪ್ಪುಗಳನ್ನ ಉಳಿಸೋದಿಲ್ಲ, ಆದ್ರೆ ಉಳಿಸ್ಬಿಟ್ಟಿದ್ದಾರೆ. ಆವಾಗ ಆಡುವ ಅಲ್ಲ ಅದು, ಆವಾಗ ಅಡುವ. ಯಾವಾಗಲೂ ಅಡಿಗೆ ಮಾಡ್ತಕ್ಕಂತಹ ಮಡಕೆಯು ಸಹ ಮಣ್ಣು. ಈಗಿನವ್ರು ಯಾರಾದರೂ ಮಾಡ್ರನ್ ಥಿಂಕರ್ಸ್ ಹೇಳ್ಬೋದು, ಈಗ ನಾವು ಮಡಕೆಲಿ ಅಡುಗೆ ಮಾಡಲ್ರಿ, ನಾವೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಅದ್ರಲ್ಲಿ ಮಾಡ್ತೀವಿ ಅಂತ ಹೇಳ್ಬೋದು. ಆದ್ರೆ ಸ್ಟೈನ್ಲೆಸ್ ಸ್ಟೀಲ್ ಎಲ್ಲಿಂದ ಬಂದಿದ್ದು? ಅದಿರಿನಿಂದ. ಮ್ಯಾಂಗ್ನೀಸ್ ಅಂಡ್ ಸ್ಟೀಲ್ ಅಂದರೆ ಅದು ಏನು ಉಕ್ಕು ಮತ್ತು ಕಬ್ಬಿಣ ಅದರಿಂದ ಬಂದಿದೆ. ಅದು ಭೂಮಿಯಲ್ಲೇ ಬರೋದು, ಭೂಮಿಯಲ್ಲೇ ತಯಾರಾಗೋದು. ಅದು ಕೂಡ ಮಣ್ಣೇ. ಸ್ಟೈನ್ಲೆಸ್ ಸ್ಟೀಲು ಕೂಡ ಮಣ್ಣೇನೆ. ಆದರೆ ಚೆನ್ನಾಗಿ ತಿಕ್ಕಿ ತಿಕ್ಕಿ ಸಂಸ್ಕಾರ ಕೊಟ್ಟು ಗಟ್ಟಿಗೊಳಿಸಿದ್ದೀರಾ, ಕಾಯಿಸಿ ಬಡಿದು ಏನೇನೋ ಮಾಡಿ ಸಂಸ್ಕಾರ ಕೊಟ್ಟಿದ್ದೀರಾ. ಅದರಿಂದ ಹಂಗನ್ಸುತ್ತೆ ಅಷ್ಟೇ ನಿಮಗೆ. ಆದರೆ ಅದು ಕೂಡ ಮಣ್ಣು. ಆವಾಗ ಅಡುವ ಮಡಕೆಯು ಸಹ ಮಣ್ಣು. ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಕಣ್ಣು ಮೂರುಳ್ಳನ ಕೈಲಾಸ ಮಣ್ಣು. ಬಣ್ಣಗಳು ಬಹಳ ಚಂದ ಕಾಣಿಸ್ತದೆ. ಸಿನಿಮಾ ಆಕ್ಟ್ರು ಏನು ಮುಖ, ಅದ್ಭುತ ಮುಖ. ಹೀರೋಯಿನ್ ಅಂದರೂ ಕೂಡ ಆಕೆದು ಮಣ್ಣೆ, ಒಳ್ಳೆ ಚಲೋ ಕೆಂಪು ಮಣ್ಣು ಅಷ್ಟೆ, ಕೆಂಪು ಮಣ್ಣು, ನುಣುಪಾದ ಮಣ್ಣು ಇಷ್ಟೇ. ಅರ್ಥ ಆಯ್ತಲ್ವಾ? ಅಂದ್ರೆ ಅದು ಕೂಡ ಮಣ್ಣೇನೆ, ಬಣ್ಣ ಬಂಗಾರ. ಅದೇ ನನಗೆ ಆಶ್ಚರ್ಯ ಮತ್ತು ವಿಚಿತ್ರ ಆಗೋದೇನು ಅಂದ್ರೆ, ಭಾರತ ದೇಶೀಯರದು ಇನ್ನು ಯಾವಾಗ ಸುಧಾರಣೆ ಆಗೋದು ನಾವು ಅಂದ್ರೆ, ಬಂಗಾರಕ್ಕೆ ಎಷ್ಟು ಬೆಲೆ ಕೊಡ್ತಾರೆ. ಮದುವೆ ಆದ್ರೆ ಬಂಗಾರ ಬೇಕೇ ಬೇಕು ಅಂತ ಆಸೆ ಪಡೋದು. ಒಂದು ತೊಲೆ ಅಂದ್ರೆ 10 ಗ್ರಾಮ್, 10 ಗ್ರಾಮಿಗೆ 1 ಲಕ್ಷ 15 ಆಯ್ತಾ? ಅಯ್ಯಯ್ಯೋ, 1.25 ಅಂದ್ರೆ ಹಳೆ ಬಂಗಾರ ಇದ್ದವ್ರು ಮಾರಿದ್ರು ಬಹಳ ಚಲೋ. ಈಗ 1.25 ಆದ್ರೂ ಇನ್ನೂ ಖರೀದಿ ಮಾಡೋದು ಮಾತ್ರ ಬಿಡುವಲ್ರು. ಜಾಸ್ತಿ ಆದಂಗೆ ಆದಂಗೆ ಇನ್ನೂ ಅದನ್ನು ಹೆಚ್ಚು ಖರೀದಿ ಮಾಡೋರು ಹೆಚ್ಚಾಗ್ತಿದ್ದಾರೆ. ಅಂದ್ರೆ ದುಡ್ಡು ಇದೆ ಜನರ ಹತ್ರ, ಬಡವ ಇರ್ಲಿ ಮಧ್ಯಮ ವರ್ಗದವನ್ ಇರ್ಲಿ, ಒಂದ್ ಗುಂಜಿ ತೂಕದ್ದಾದ್ರೂ ಬಂಗಾರ ಮೈ ಮೇಲೆ ಇರ್ಬೇಕು. ಅದು ಯಾವ ಹುಚ್ಚು, ಅದೇನು ಕಾಯಿಲೆ ಹುಷಾರ್ ಮಾಡಿಲ್ಲ. ಬಂಗಾರ ಹಾಕೊಂಡವ್ರಿಗೆ ಸಕ್ಕರೆ ಕಾಯಿಲೆ ಬರಂಗಿಲ್ಲ, ಗೊತ್ತಾಯ್ತಲ್ಲ. BP ಕಡಿಮೆ ಆಗುತ್ತೆ ಅಂದ್ರೆ ಹಂಗೂ ಇಲ್ಲ, ಇನ್ನು BP ಹೆಚ್ಚಾಗತ್ತೆ, ಹೌದಿಲ್ಲ? ಬಂಗಾರ ಹಾಕೊಂಡಾಗ ಚಿಂತೆ ಆಗಿ ಯಾರಾದ್ರೂ ಏನಾರು ಮಾಡ್ಬಿಟ್ಟಾರಂತ BP ಜಾಸ್ತಿ ಆಗತ್ತೆ. ಆದ್ರೂ ಎಷ್ಟು ಹುಚ್ಚು ಬಿದ್ದಿದ್ದಾರೆ ಜನ ಅಂತಂದ್ರೆ ಬಂಗಾರ ಖರೀದಿ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಇಟ್ಕೊಂಡೇ ಇಟ್ಕೊಂಡು. ಅದು ನಮ್ಮ ದೇಶದ್ದಲ್ಲ, ಅದು ಬೇರೆ ದೇಶದಿಂದ ತರಿಸ್ಬೇಕು. ಬಂಗಾರ ಟನ್ನುಗಟ್ಲೆ ಬೇರೆ ದೇಶದಿಂದ ಆಮದು ಮಾಡ್ಕೊಳ್ತಿದ್ದಾರೆ. ನಮ್ ದುಡ್ಡು ಅಲ್ಲಿಗೆ ಹೋಗುತ್ತೆ. ಬಂಗಾರ ಹಾಕದ್ ಬಿಡೋಣ ಅಂತ ಹೇಳಿ ಬಡವರಿಗೆ, ಮಧ್ಯಮ ವರ್ಗದವರು ಇರ್ಲಿ, ವಿದ್ಯಾವಂತರು, ಆಮೇಲಿಂದ ಶ್ರೀಮಂತರಂತೂ ಇರ್ಲಿ, ಅವರು ಹುಚ್ಚಿಗೆದ್ ಬಂಗಾರ ಹಾಕೊಂತಾರೆ. ಯಾಕೆ ಬಡವರು ಮಧ್ಯಮ ವರ್ಗದವ್ರು ಪಾಠ ಕಲಿತಾ ಇಲ್ಲ? ಅವರು ನಾವು ಸಾಮಾನ್ಯವಾಗಿ ಸರಳವಾಗಿ ಮದುವೆ ಮಾಡ್ಕೊಂಡು ಸಾಲ ಸೋಲ ಮಾಡ್ಲಾರ್ದಂಗೆ ಬದುಕೋಣ ಅಂತಕ್ಕಂಥ ಮನಸ್ಸು ಯಾಕೆ ಬರ್ತಾ ಇಲ್ಲ ಜನರಿಗೆ? ಆ ಬಂಗಾರ ಕೂಡ ಮಣ್ಣು ಅಂತಾರೆ ದಾಸರು. ಯಾಕಂದ್ರೆ ಅದು ಹಳದಿ ಮಣ್ಣು, ಅದನ್ನ ಸೋಸಿ ಸೋಸಿ ಮಣ್ಣಿಂದನೇ ತೆಗೆದಿರ್ತಕ್ಕಂಥದ್ದು. ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಕಣ್ಣು ಮೂರುಳ್ಳನ ಕೈಲಾಸ ಮಣ್ಣು. ಶಿವನ ಕೈಲಾಸ ಕೂಡ ಮಣ್ಣು. ವಸ್ತ್ರಾಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತವರನ್ನು ಹೂಳಿ ಸುಡುವುದೇ ಮಣ್ಣು, ಉತ್ತಮವಾದ ಪರ್ವತವೆಲ್ಲ ಮಣ್ಣು, ಪುರಂದರ ವಿಠಲನ್ನು ಪುರವೆಲ್ಲ ಮಣ್ಣು. ಇದೆರಡನೇ ನುಡಿಲ್ಲ ಹಾಡಿದ್ದೀನಿ ನಾನು. ನಮ್ದು ಸಿಡಿ ಮಾಡಿದೀವಿ, ಯೂಟ್ಯೂಬಲ್ಲೆಲ್ಲ ಇದೆ. ಇದನ್ನು ಹಾಡಿದ್ದೀನಿ, ಅದೇ ದಾಟಿಲೆ ಹಾಡಿದ್ದೀನಿ. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಮಣ್ಣು ಅನ್ನುವಂಥದ್ದೇನಿದೆಯಲ್ಲ, ಅಂದ್ರೆ ವಸ್ತ್ರ ಆಭರಣ, ವಸ್ತ್ರಾಭರಣ ಧಾನ್ಯ ಎಲ್ಲವನ್ನೂ ಉತ್ಪತ್ತಿ ಮಾಡ್ತಕ್ಕಂಥದ್ದು ಮಣ್ಣು, ಭೂಮಿ. ವಸ್ತ್ರಾಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತವರನ್ನು ಹೂಳಿ ಸುಡುವುದೇ ಮಣ್ಣು. ಸುಡಕ್ಕಾದಾಗ ಆಯ್ತು, ಹೂಳಕ್ಕಾದ್ರೂ ಆಯ್ತು, ಮಣ್ಣು ಬೇಕೇ ಬೇಕು. ಉತ್ತಮವಾದ ಪರ್ವತವೆಲ್ಲ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು. ಆದ್ರಿಂದ ಮಣ್ಣಿಗಾಗಿ ಹೊಡೆದಾಡೋದು ಬೇಡ, ಮಣ್ಣಿಗಾಗಿ ಹಣ ಕಳ್ಕೊಳ್ಳೋದು ಬೇಡ. ಕೋರ್ಟಿಗೆ ಹೋಗಿ ಎಷ್ಟು ಹಾಳು ಮಾಡ್ಕೊಂತಾರೆ ಅಂದ್ರೆ, ಪ್ರಾಯಶಃ ಇಬ್ರು ಮನಸ್ಸು ಮಾಡಿದ್ರೆ, ಆ ಕೋರ್ಟ್ ಜಗಳ ನಿಲ್ಸಿದ್ರೆ, ಕೋರ್ಟ್ಗೆ ಹೋಗದೆ ಹೋಗಿದ್ರೆ ಅವರು ಒಂದಷ್ಟು ಏನಾದರೂ ಭೂಮಿ ಖರೀದಿ ಮಾಡ್ಬೋದಾಗಿತ್ತೇನೋ, ಅಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಆದರೆ ಬುದ್ಧಿ ಬರೋದಿಲ್ಲ, ಅದೇ ದುರಂತ. ಅದಕ್ಕೆ ಮಣ್ಣನ್ನ ಅರ್ಥ ಮಾಡ್ಕೊಳ್ಳೋಣ. ಮಣ್ಣನ್ನು ಆರೋಗ್ಯ ದೃಷ್ಟಿಯಿಂದ ಕೂಡ ಉಪಯೋಗಿಸ್ಕೋಬೋದು. ಆಯುರ್ವೇದ ಹೇಳುತ್ತೆ, ಮೃತ್ತಿಕಾ ಪಾವನಿ ಪ್ರೋಕ್ತ ರಸಸಿದ್ಧಿ ವಿಧಾಯಿಕ ದಂಶಾದಿ ಏನು ಯಾವುದೇ ಕಚ್ಚುವಿಕೆಗಳು, ಆ ವಿಷ ಅದನ್ನು ಮಣ್ಣಿಂದ ಇಳಿಸ್ಬೋದು ಅಂತ ಹೇಳ್ತಾರೆ. ಚೇಳು ಕಡ್ದಾಗ ಸಾಮಾನ್ಯ ಸುಣ್ಣ ಹಚ್ತಾರೆ. ಸುಣ್ಣನೇ ಹಚ್ಚಬೇಕು ಅಂತ ಏನಿಲ್ಲ, ಸುಣ್ಣ ಹಚ್ಚಿದ್ರೆ ಒಳ್ಳೇದೇ. ಯಾವುದೇ ಮಣ್ಣಿರ್ಲಿ ತಕ್ಷಣ ಆ ಮಣ್ಣನ್ನು ಕಲಸ್ಬಿಟ್ಟು, ಅಂದ್ರೆ ಈ ಔಷಧಿ ಗೊಬ್ಬರ ಹೊಡಿದೇ ಇರದೆ ಇರ್ತಕ್ಕಂಥದ್ದು, ಅತಿಯಾಗಿ ನೀರು ನಿಲ್ಸಿ ನಿಲ್ಸಿ ಕೆಟ್ಟಿರಬಾರ್ದು, ಅದರಲ್ಲಿ ಜೀವ ಇರಬೇಕು, ಜೀವದ ಸುಳಿ ಬರಬೇಕು, ಜೀವಾಣುಗಳಿರ್ಬೇಕು ಅದರಲ್ಲಿ. ಅದಕ್ಕೆ ಬದುವಿನ ಮಣ್ಣು ಅಂತ ಹೇಳ್ತಾರೆ, ಅಥವಾ ಹುತ್ತದ ಮಣ್ಣು ಅಂತ ಹೇಳ್ತಾರೆ. ಅದನ್ನು ತಗೊಂಡು ಕಲಸಿ ಯಾವುದೇ ಕಚ್ಚಿರ್ಲಿ, ಇವನ್ ಹಾವು ಕಚ್ಚಿದ್ರು ಕೂಡ ಅದನ್ನು ಹಾಕಿ ಸುತ್ತ ಹಾಕಿ, ಅಂದ್ರೆ ಡಾಕ್ಟರ್ ಹತ್ರ ಹೋಗೋವರೆಗೂ ಹಾವಿನ ವಿಷಯದ ಉದಾಸೀನ ಮಾಡೋದು ಬೇಡ. ಮಣ್ಣು ಹಚ್ಕೊಂಡ್ರು ತಕ್ಷಣ ಕಡಿದ ಕೂಡಲೇ ಹಚ್ಕೊಂಡ್ಬಿಡೋದು. ಸುತ್ತಮುತ್ತ ಸ್ವಲ್ಪ ದಪ್ಪ ತೆಳ್ಳಗೆ ಹಚ್ಚೋದು, ತುಂಬಾ ದಪ್ಪಕ್ಕೂ ಹಚ್ಚಬಾರ್ದು. ತೆಳ್ಳಗೆ ಹಚ್ಚಿದ್ರೆ ಅದು ಬೇಗ ಒಣಕೊಳ್ಳುತ್ತೆ, ಒಣಕೊಂಡು ಹೀರ್ಕೊಳ್ಳೋ ಸಾಮರ್ಥ್ಯ ಅದಕ್ಕೆ ಬರುತ್ತೆ ಅವಾಗ. ಆದ್ರಿಂದ ಅದು ಹಚ್ಚಲೂ ಬೇಕು, ಒಣಗಲೂ ಬೇಕದು. ಒಣಗಿದ್ರೆ ಬಿಗಿಬೇಕದು, ಅಂದ್ರೆ ಬೇಗ ಹೀರ್ಕೊಳ್ಳುತ್ತೆ. ಹೀಗೆ ಮಣ್ಣನ್ನ ವಿಷ ಹೀರಿಕೊಳ್ಳುವ ಸಾಧನವಾಗಿ ಬಳಸ್ಬೋದು. ಚರ್ಮದ ಕಾಯಿಲೆಗಳಲ್ಲಿ ಮಣ್ಣು ಬಳಸ್ಬೋದು. ಅದೆಲ್ಲ ನಮ್ಮ ಉಪವಾಸ ಪುಸ್ತಕದಲ್ಲಿ ಮತ್ತು ಆರೋಗ್ಯಾಮೃತ ಪುಸ್ತಕದಲ್ಲಿ ಇದೆ, ಓದ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.